ಎಲ್ಲ ಕಲಾವಿದರುಗಳನ್ನೆಲ್ಲ ಸೇರಿಸಿ ಮಾಸಿಕವಾಗಿ ಒಂದು ಸಭೆ ಮಾಡೋದು, ಅಥವಾ ಮೂರು ತಿಂಗಳಿಗೊಂದು ಸಭೆ ಮಾಡೋದು, ಆರು ತಿಂಗಳಿಗೆ ಮಾಡೋದು, ಯಾವುದಾದ್ರು ಕಷ್ಟ ಸುಖ ಇದ್ದಾಗ ಸ್ಪಂದಿಸುವಂಥದ್ದು ಎಲ್ಲ ನಡೀತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಈ ಬಿಲ್ಡಿಂಗ್ ಎಲ್ಲ ತುಂಬ ಕಷ್ಟಪಟ್ಟು ಅಂಬರೀಷ್ ಅವರು ಅವಾಗ ಅವ್ರಿಗೆ ಅಧಿಕಾರದಲ್ಲಿದ್ದರು, ಮತ್ತು ಎಲ್ಲ ಸ್ನೇಹಿತರಿದ್ದರು, ಮತ್ತು ಇಂಡಸ್ಟ್ರಿ ವತಿಯರು, ಇಂಥ ಹಿರಿಯರು ಎಲ್ಲರೂ ಸೇರಿ ಈ ಬಿಲ್ಡಿಂಗ್ನ ಕಟ್ಟಿ ಮುಗಿಸಿದ್ರು. ಅದಾದ ಮೇಲೆ ಯಾಕೋ ಇದು ಚಾಲನೆ ಆಗಲಿಲ್ಲ, ಅಲ್ಲೇ ನಿಂತುಬಿಡ್ತು. ಬಹುಶಃ ರಾಕ್ಲೈನ್ ಅವ್ರಿಗೆ ಅದು ಒಂದು ಮನಸ್ಸಿಗೆ ಬಂದಿದೆ. ನಾವು ಅವರು ದೂರವಾಣಿಯಲ್ಲಿ ಮಾತಾಡ್ಬೇಕಾದ್ರೆ ಅವ್ರಿಗೆ ಹೇಳಿದ್ದು ನಾನು ಇಷ್ಟೇ, ನಮ್ಮ ಬದುಕಲ್ಲಿ ಕೇರ್ ಆಫ್ ಫುಟ್ಪಾತಿಂದ ಬಂದಂಥವ್ರು ನಾವು, ನಮಗೆ ಶಾರದೆ ಎಲ್ಲ ಆಶೀರ್ವಾದ ಮಾಡಿಬಿಟ್ಟಿದ್ದಾಳೆ. ನಾವು ಯಾಕೆ ಮುಂದಿನ ಪೀಳಿಗೆಗೆ ಒಳ್ಳೇದಾಗಲಿ ಅಂತ ಹರಸ್ಬಿಟ್ಟು ಬಿಟ್ಟುಕೊಟ್ಬಿಡ್ಬಾರ್ದು ಅನ್ನೋದು ನಾನು ಮಾತಾಡಿದೆ. ಪಾಪ ಆತನೂ ಅದನ್ನೇ ಹೇಳ್ದ, ಇಲ್ಲ ಇಲ್ಲ, ಮುಖ್ಯಮಂತ್ರಿಗಳು ಎರಡು ತಿಂಗಳ ಕೆಳಗೆ ನಡೆದಾಗ ಈ ವಿಷಯ ಪ್ರಸ್ತಾಪ ಮಾಡಿದ್ದೆ. ಇಲ್ಲಿ ಈಗ ಅದಕ್ಕೆ ಚಾಲನೆ ಸಿಕ್ಕಿದೆ. ಯಾಕೆಂದರೆ ಒಂದು ಮಾತೃ ಸಂಸ್ಥೆ ಇರಬೇಕು. ಯಾವುದೇ ಇವಾಗ ನೋಡಿ ಚೇಂಬರ್ ಅಂತ ಇದೆ, ಒಂದು ಧೈರ್ಯ ಎಲ್ಲರಿಗೂ, ಓ ಏನೋ ಒಂದು ಸಮಸ್ಯೆ ಸಾಲ್ವ್ ಆಗಬೇಕು ಅಂದರೆ will go to them ಅಂತಾರೆ. ಇಡೀ ಭಾರತದಲ್ಲಿ, ಅದು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ, ಕೇರಳನಲ್ಲಿ ಭಾಳ ಬಲಿಷ್ಠವಾದಂಥ ಒಂದು ಕಲಾವಿದರ ಸಂಘ ಇದೆ, ತಮಿಳ್ನಾಡಲ್ಲಿದೆ, ಆಂಧ್ರಾಲಿದೆ, ನಮ್ಮಲ್ಲಿ ಇರಲಿಲ್ಲ. ಈಗ ಆಗಬೇಕು. ಇವಾಗ ಏನು ನನ್ನ ಒಂದು ಅನಿಸಿಕೆ ನಾನೇನು ವ್ಯಕ್ತಪಡಿಸ್ತೀನಿ ಅಂದರೆ, ನೋಡಿ ಯಾರ್ಯಾರು ಮೆಂಬರ್ ಆಗಿದ್ರು ಕಲಾವಿದರು ಬಹುತೇಕರು ತೀರೋಗಿದ್ದಾರೆ.
ಹೌದು,
ಈಗ ಉಳಿದಿದ್ರೆ ಏನೋ ಒಂದು ಐವತ್ತರವತ್ತು ಜನ ಉಳಿದಿದ್ದಾರೆ. ಅವರನ್ನು ಇಟ್ಕೊಂಡು ಸಂಘ ಮಾಡುವಂಥದ್ದಲ್ಲ. ಇವತ್ತು ಯಾರ್ಯಾರು ಇವತ್ತು ಈ ಕಲೆಗೆ ತಮ್ಮ ಸೇವೆನ ಮುಡುಪಾಗಿಟ್ಟಿದ್ದಾರೆ, ಒಂದು ಸೀನ್ ಮಾಡ್ತಾರೋ ಹತ್ತು ಸೀನ್ ಮಾಡ್ತಾರೋ, ಹೀರೋಯಿನೋ ಹೀರೋಯಿನೋ ಎಲ್ಲರಿಗೂ ಕೂಡ ಮೆಂಬರ್ಶಿಪ್ ಡ್ರೈವ್ ಆಗಬೇಕು. ಎಲ್ಲ ಮೆಂಬರ್ಶಿಪ್ ಡ್ರೈವ್ ಮಾಡಿ ಎಲ್ಲರಿಗೂ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಎಲ್ಲರನ್ನ ಒಳಗೆ ಕರೆದು ತದನಂತರ ಯಾರಿಗೋ ಒಬ್ಬರಿಗೆ ಮುಖ್ಯಸ್ಥರನ್ನಾಗಿ ಮಾಡಿ ಅವ್ರ ಜವಾಬ್ದಾರಿ ಹೊರುವಂಥ ಕೆಲಸ ಮಾಡೋಕೆ, ಇದು ನನ್ನ ಅಭಿಪ್ರಾಯ. ನಾನು ಅದು ಎಲ್ಲಿ ಹೇಳಿದ್ರು ನಾನು ಹೇಳ್ತೀನಿ ಅದನ್ನೆಲ್ಲ. ಈಗ ಇವತ್ತು ನಡೆದಿದ್ದೇನು ಅಂದರೆ, ತುಂಬ ದಿನದಿಂದ ಯಾವುದೇ ಒಂದು ಕೆಲಸ ನಿಂತೋಗಿದ್ರೆ ಅಲ್ಲಿ ಶುರು ಆಗಬೇಕು ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ನಂಬಿಕೆ ಇರೋರಿಗೆ, ಒತ್ತಿ ಹೇಳ್ತೀನಿ, ಸನಾತನ ಧರ್ಮದಲ್ಲಿ ನಂಬಿಕೆ ಇದ್ದವ್ರಿಗೆ ಒಂದು ಪೂಜಾ ಮುಖೇನ ಆಗಬೇಕು ಅನ್ನೋದು ಪದ್ಧತಿ.
ಚಾಲನೆ
ಇದು ನಮ್ಮ ತಲೆಮಾರಿಂದ ರಾಜ್ಕುಮಾರ್ ಅವ್ರ ಕಾಲದಿಂದ ಹೇಳು ಎಲ್ಲರ ಕಾಲದಿಂದ ನಡ್ಕೊಂಬಂದಿರೋಂಥದ್ದು. ಅದನ್ನು ಇವತ್ತು ಯಾ ಇಲ್ಲಿ ನಮ್ಮ ರಾಕ್ಲೈನವರು ಮುಂದಾಳತ್ವದಲ್ಲಿ ಎಲ್ಲರೂ ನಿಂತು ಇವತ್ತು ಭಾಳ ವಿಶೇಷ ಪೂಜೆ ಮಾಡಿದ್ದಾರೆ. ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷ ಆಯಿತು, ಸಮಾಧಾನ ಆಯಿತು. ಅಟ್ಲೀಸ್ಟ್ ಇವಾಗಿಂದ ಆದರೂ ಏನಾದರೂ ಇಲ್ಲಿ
ಚಾಲನೆ ಒಂದು ಚಾಲನೆ ದೊಡ್ಡ ಚಾಲನೆ ಸಿಗುತ್ತೆ.
ಯಾರಾದರೂ ಹಾಂ ಒಂದು ಇದ್ದರೆ ಅದೆಲ್ಲ ಮುಗಿದೋಗಿ ಒಂದು ಹೊಸ ಚಾಲನೆ ಇಂಥ ಎಲ್ಲ ಹಿರಿಯರು ಮಾರ್ಗದರ್ಶನ ನಡೀಲಿ ಅನ್ನೋದು ನನ್ನೊಂದು ಆಸೆ.
ಸರ್, ಈ ಒಂದು ಪೂಜೆ ಏನಿದೆ ಸರ್,
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅನ್ನುವಂಥ ಪ್ರಶ್ನೆ. ಆದ್ರೆ ನಾಯಕತ್ವದ ಜವಾಬ್ದಾರಿ ಯಾರು?
ಏನು ಕಟ್ಬೇಡಿ, ಗಂಟೆನ ಹಿಡ್ಕೊಂಬಂದು ನಿಲ್ಲಿಸಿ ಯಾರಾದರೂ ತೆಗೆದು ಲವಕನ ಹಾಕೊಂತಾರೆ.
ಹಾಂ, ಅದಕ್ಕಿದ್ದಾರೆ ಬೇಕಾದ್ರೆ.
ಈ ಒಂದು ಪೂಜೆ ಏನಿದೆ ಜಗ್ಗೆ ಸರ್, ಈ ಒಂದು ಕಲಾವಿದರಿಂದ ಚಿತ್ರರಂಗದ ಏಳಿಗೆಗಾಗಿ ಅನ್ನುವಂಥದ್ದು ಕಲಾವಿದರ ಸಂಘದ ಒಂದು ಮಾತಾದ್ರೆ, ಒಂದಷ್ಟು ಜನ ಇದು ದರ್ಶನ್ ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ ಅಂತ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಸರ್.
ಇದ್ದಾರೆ ಬೇಕಾದಷ್ಟು ಜನ ಇದ್ದಾರೆ. ಹಾಂ ಸರ್, ನನಗೂ ಅದೇ ಥರ ಬಂತು ಮಾಹಿತಿ. ನನಗೆ ಹಂಗಾಗಿದ್ದರೆ ನಾವು ಬರ್ತಾ ಇರಲಿಲ್ಲ, ಅದು ಬೇರೆ ಥರ ಹೊರಟೋಗ್ತಾ ಇತ್ತು, ಆಯಾಮ ಬೇರೆ ಕಡೆ ಹೊರಟೋಗ್ತಾ ಇತ್ತು. ಅದಲ್ಲ, ಇದು ಕಲಾವಿದರು ಒಳತಕ್ಕಾಗಿ ನಡೆದಿರೋದು. ಸ್ವಲ್ಪ I think ವಿಷಯದ ಕೊರತೆ ಆಗಿರಬೇಕು ತಿಳ್ಕೊಳ್ಳೋವಂಥದ್ದು. ಹಂಗಾಗಿ ಯಾರೋ ಅಪಾರ್ಥ ಮಾಡ್ಕೊಂಡಿದ್ದಾರೆ. ನನಗೂ ಕೂಡ ಭಾಳ ಅನೇಕರು ಬೇರೆ ವಲಯಗಳಿಂದ ಫೋನ್ ಮಾಡಿದರು. ನನಗೂ ಸ್ವಲ್ಪ ಫಸ್ಟ್ ಅನುಮಾನ ಆಯಿತು, ಇರ್ಬೋದೇನೋ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಎನ್ಕ್ವೈರ್ಡ್, ಇಲ್ಲ ಇಲ್ಲ ಆ ಥರ ಅಲ್ಲ, ಇಡೀ ಎಲ್ಲರ ಒಳಿತಿಗಾಗಿ ಅಂತ ಅಂದಮೇಲೆ ನಾನು ಕೂಡ ಬಂದೆ.
Sir, Jaggesh sir, Jaggesh sir, Jaggesh sir,
ನಾಗದೇವರು
ನಾಗದೇವರು
ಸಲಹೆಗಳನ್ನ ಕೊಟ್ಟು ಏನ್ ಸರ್ ಅದು ಏನ್ ಹೇಳಿದ್ರು ಏನು?
ಆಗಲ್ಲ.
ನಾಗದೇವರ ಸಲಹೆ ಏನು ಅಂದರೆ, ಯಾಗೆ ನಮ್ಮ ಹಿರಿಯರು ನಮ್ಮ ತಂದೆ ತಾಯಿಗಳು ಮುಂದಿನ ಪೀಳಿಗೆಗೆ ಬುದ್ಧಿ ಹೇಳ್ತಾರಲ್ಲ, ಒಗ್ಗಟ್ಟಾಗಿರಿ, ನಗನಗ್ತಾ ಇರಿ, ಒಟ್ಟೆ ಕೆಲಸ ಮಾಡಿ, ಗುರು ಹಿರಿಯರು ಅಂತ ತಲೆಬಾಗಿ ನಡೀರಿ ಅಂತ ಏನು ಹೇಳ್ತಾರಲ್ಲ, ಅದೇ ನಾಗದೇವರು ಹೇಳ್ದಂಥದ್ದು ಎಲ್ಲರಿಗೂ ಅಷ್ಟೇ, ಬೇರೆ ಏನೇನಿಲ್ಲ.
ಐಕ್ಯತೆ ಇಲ್ಲ.
ಒಗ್ಗಟ್ಟಾಗಿ ಹೋಗಿ.
ಜಗ್ಗೇಶ್ ಸರ್, ನಿರ್ಮಾಪಕರ ಸಂಘದಲ್ಲಿ ಈ ಪೂಜೆ ಆಗ್ಬೇಕು ಅಂತ ನೀವೇ ಹೇಳಿದ್ದಂತೆ.
ಬಡಗು
ಏನು
ನಿರ್ಮಾಪಕರ ಸಂಘದಲ್ಲಿ ಈ ರೀತಿ ಒಂದು ಪೂಜೆ ಕನ್ನಡ ಚಿತ್ರರಂಗಕ್ಕೆ ಆಗ್ಬೇಕು ಅಂತ ನೀವು ಹೇಳಿದ್ದಂತೆ ಅವತ್ತು.
ಯಾರು ಹೇಳಿದ್ದು?
ನಿರ್ಮಾಪಕರ
ಸಲಹೆ ಕೊಟ್ಟಿದ್ದು
ನೀವು ನೀವು ಸಲಹೆ.
ಸಂಘದಲ್ಲಿ
ನಿರ್ಮಾಪಕರ ಸಂಘ
ಹಾ, ನೀವು ಸಲಹೆ ಕೊಟ್ಟಿದ್ದು.
ಹ್ಞೂ ಅದು ಹಾಂ,
ನೋಡಿ, ನಾವು ಹೇಳ್ದಲ್ಲ ನಿಮಗೆ, ಆಧ್ಯಾತ್ಮಿಕವಾಗಿ ನಾವಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಈ ಥರ ಹೋದರೆ ಚೆನ್ನಾಗಿರುತ್ತೆ, ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಇದು ಸಾವಿರ ಸಾವಿರ ವರ್ಷದಿಂದ ಬಂದಂಥ ಪದ್ಧತಿಗಳು, ಇದು ಮಾಡಿ ಅಂತ ಹೇಳ್ತೀವಿ. ಕೆಲವರು ಇದ್ದಾರೆ ಪಾಪ, ಅವರಿಗೆ ದೇವರಂದ್ರೆ ಆಗೋಲ್ಲ,
ನಿಮ್ಮ ನಿಮ್ಮ ನಂಬರ್ ಬರ್ಕೊಡ್ರಿ. ಇಲ್ಲ,
ನಾವೇನು ಹೇಳೋಕ್ಕಾಗಲ್ಲ ಅವ್ರ ಬಗ್ಗೆ, ಯಾಕಂದರೆ ನಮಗೆ ಸಂಬಂಧ ಇಲ್ಲ. ಒಂದಂತೂ ಬೆಳವಣಿಗೆನ ನೋಡಿ, ದೇವರು ನಂಬಿರೋರ ಬೆಳವಣಿಗೆನ.
ಬರ್ಕೊಡಿ ಇಲ್ಲಿ.